ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ ರೈತ ಬಾಂಧವರೇ. ನಾ ಇವತ್ತು 2024-25ರದ್ದು ಕೃಷಿ ಮೇಳ ಎಲ್ಲಂದರೆ ಅಗ್ರಿಕಲ್ಚರ್ ಕಾಲೇಜ್ ಬಿಜಾಪುರ ಆವರಣದಲ್ಲಿ ನಡೆದಿದೆ. ಇದು ಜನವರಿ 11, 12, 13, 3 ದಿವಸ ಇರುತ್ತೆ. ರೈತ ಬಾಂಧವರಿಗೆ ಇಲ್ಲಿ ಏನು ರೈತ ಬಾಂಧವರಿಗೆ ಉಪಯೋಗ ಆಗ್ತಾ ವಸ್ತುಗಳು, ಉತ್ಪನ್ನಗಳನ್ನು ತೋರಿಸ್ತೇವೆ. ತಾವು ನೋಡ್ರಿ, ನೋಡಿ ನಿಮ್ಗೆ ಒಳ್ಳೇದನ್ಸಿದ್ರೆ ಶೇರ್ ಮಾಡಿರಿ, ಎಲ್ಲ ರೈತರಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡಿಕ್ಕೆ ತಮ್ಮಲ್ಲಿ ವಿನಂತಿ ಪೂರ್ವಕ ತಿಳ್ಕೊಂತೀನಿ. ಬನ್ನಿ, ನಮಸ್ಕಾರ, ಒಳಗಡೆ ಹೋಗೋಣ.
ಚಿಕ್ಲಿಕೆ ಗ್ರಾಮ, ಬಾಗಲಕೋಟೆ ಡಿಸ್ಟಿಕ್, ಜಮಖಂಡಿ ತಾಲೂಕು.
ಹಾಂ, ನಿಮ್ಮ ಹೆಸರು?
ಮಲ್ಲಪ್ಪ ವಿಶಾಖರ್ ಅಂತ ಹೇಳಿ ಸರ್.
ಹಾಂ, ಏನು ಮಾಡ್ತೀರಿ?
ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀವಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ರೈತರ ಬೆಲೆ ಯಾಕೆ ಬರ್ತೀರಿ?
ಹೌದು ಸರ್. ಆಯ್ತು ಸರ್, ನಾವು ಮಾಡಬೇಕು, ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆ ಜಾಸ್ತಿ.
ಹಾಂ, ರೈತಕಿನೂ ಮಾಡ್ತೀರಿ, ಮಾಡ್ಬೇಕಂತಂದ್ರಿ.
ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೇಕು ಅನ್ನೋದು.
Okay, thank you, thank you. ಈ ರೈತ ಸಮ್ಮೇಳನಕ್ಕೆ ಬಂದಿರಿ ನೀವೀಗ.
ಹಾಂ, ಹೌದು ಸರ್.
ಹಾಂ, ಮತ್ತೆ ಇಲ್ಲಿ ರೈತರು ಯಾರು ಅದಾರ?
ನಿಮ್ಮ ಚಾನಲ್ ನೋಡ್ತಾ ಇರ್ತೀವಿ sir, ಐಜಿಕ್ Kannur vlog.
Thank you, thank you very much.
ಒಳ್ಳೆ ಕಂಟೆಂಟ್ ಇರುತ್ತೆ ಸರ್ ನಿಮ್ಮದು.
Thank you sir, thank you. ನೀವು ಕರೀರಿ ಅಂತ ರೈತ ಬಾಂಧವರು ಯಾರೇ ನೈಸರ್ಗಿಕವಾಗಿ ಹೆಚ್ಚು ಮಾಡ್ತೀನಿ ಕರೀರಿ.
ಹಾಂ ಹಾಂ ಸರ್. ಹಾಂ ಸರ್.
ಹಾಂ, ಈಗ ಇನ್ನಾಗ ಒಬ್ರು ಹೇಳಿ ಹೋದ್ರು ನೋಡಿರಿ, ಇಲ್ಲಿ ಬಬಲೇಶ್ವರಕ್ಕೆ ಹೋಗ್ರಿ ಅಂಥೇಳಿ.
ಬಬಲೇಶ್ವರ, ಹಾಂ ಸರ್.
ಹಂಗೆ ನಮ್ಗೆ ಕೊಡ್ರಿ, ನಮ್ಮ ನಂಬರ್ ಇರ್ತಾವೆಲ್ಲ.
ಹಾಂ ಹಾಂ.
ಹಾಂ, ಅಲ್ಲಿ ಇದನ್ನು ಮಾಡಿರಿ, ನಾವು ಹೋಗ್ತೇವೆ ಅಲ್ಲಿ ಹೋಗಿ ಫ್ರೀ.
ನಿಮಗೂ ಕೂಡ
ಯಾವ ರೈತರ ಕಡೆಯಿಂದ ಯಾವ ಸಾಧಕರ ಕಡೆಯಿಂದ ಒಂದು ಪೈಸಾ ತೊಗೊಳ್ಳಲ್ಲ.
ಸರಿ ಸರ್.
ನಮ್ಮ ಜೀಪ್, ನಮ್ಮ ಡೀಸೆಲ್, ನಾವು ನೀವು ಊಟನೂ ಮಾಡಿಸೋದಿಲ್ಲ, ಟಿಫಿನ್ ಇಲ್ಲ, ನಾವೇ ಎಲ್ಲ.
ಹಾಂ ಸರ್.
ಹಾಂ, ಹೇಳ್ರಿ ಸಾಧಕರು ಯಾರೇ ಇದ್ರೆ.
ಹಾಂ ಸರ್.
ಓಕೆ, ಹಾಂ,
ಒಳ್ಳೆಯ ಕಂಟೆಂಟ್ ಕೊಡ್ತೀವಿ ಸರ್ ರೈತರಿಗೆ. ನಿಮಗೂ ಕೂಡ ಧನ್ಯವಾದಗಳು ಹೇಳ್ತೀವಿ.
thank you, thank you sir, thank you, thank you.
ಮಾತಾಡ.
ಹಾಂ ತಂಗಿ, ಇವೆಲ್ಲ ಪ್ರಾಡಕ್ಟ್ ಎಲ್ಲಿಂದ ತರಿಸ್ತೀರಿ ನೀವು? ಸನಿ ಹಿಡ್ರಿ,
ಕಣ್ಣೇರಿ ಮಠದ ರೀ.
ಕಣೇರಿ ಮಠ ಕೋಲಾಪುರ ಅಂತ ಹೇಳ್ಬೇಕು, ತರಿಸ್ತೀರಿ ಎಲ್ಲ ಅಲ್ಲಿಂದೇ ತರಿಸ್ತೀರಿ.
ಕೋಲಾಪುರ ಕಣ್ಣೇರಿ ಮಠದ ರೀ. ಹಾಂ, ಅಲ್ಲಿಂದ ತರಿಸ್ತೀವಿ ರೀ.
ಹಾಂ, ಎಲ್ಲ ಏನು ಹೇಳ್ರಿ, ರೈತರು ಸಾವಯವ ಯಾವ್ದು ಮಾಡ್ತೀರಿ ತೊಗೋತಾರೆ.
ರೈತರ ಕಡೆನೂ ತೊಗೋತೀವಿ ರೀ. ರೈತರ ಕಡೆನೂ ತೊಗೋತೀವಿ. ಹಾಂ, ಅದು ಬೆಳ್ದಿದ್ದು ತೊಗೋತೀವಿ ರೀ.
ಹಾಂ, ನೋಡಿ ಇಲ್ಲಿ ನೋಡಿ ರೈತ ಬಾಂಧವ್ರಿ, ಇವ್ರೇನು ಸಾವಯವ ಏನು ಇಟ್ಟಾರ ಇವರು, ಸಿದ್ದೇಶ್ವರ ಆಶ್ರಮದ ಎದುರುಗಡೆ ಅಂಗಡಿ ಇವರು, ಹೌದಲ್ರಿ?
ಹಾಂ ರೀ.
ಹಾಂ, ಅವ್ರ ಎದುರು ಇವ್ರ ಅಡ್ರೆಸ್ ಹಾಕಿರ್ತೀನಿ ನಾ. ಇವರು ಸಾವಯವ ಕಣೇರಿ ಮಠ ಕೋಲಾಪುರ ತರಿಸ್ತಾರೆ. ಮತ್ತು ಇಲ್ಲಿ ಲೋಕಲ್ ರೈತರು ಯಾರಾದರೂ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಉತ್ಪನ್ನಗಳನ್ನು ತೊಗೊಳ್ತಾರೆ ಇವರು. ಹಾಂ, ನೀವು ಇವ್ರಿಗೆ ಕಾಂಟ್ಯಾಕ್ಟ್. ಮತ್ತು ಇದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್ ತಾವು?
ನಮ್ಮ ಅಂಗಡಿ ಸಿದ್ಧಗಿರಿ ಸ್ವದೇಶಿ ಅಂತ ಐತ್ರಿ.
ಹಾಂ,
ಆಶ್ರಮ ಮುಂದೆ ಐತ್ರಿ. ಆಶ್ರಮ ಮುಂದೆ ಐತ್ರಿ ನಮ್ಮ ಅಂಗಡಿ. ಅಲ್ಲಿ ತೊಗೋರಿ, ಎಲ್ಲ ಸಾವಯವ ಚಲೋ ಇರ್ತೈತೆ ರೀ ಎಲ್ಲ.
ಮಾತಾಡ್ರಿ. ನಮ್ಮಲ್ಲಿ ಇಂತಿಂಥ ಪ್ರಾಡಕ್ಟ್ ಇರ್ತಾವೆ, ಗಾಣದ ಎಣ್ಣೆ ಸಿಗುತ್ತೆ ನಿಮ್ಮಲ್ಲಿ. ನೀವು ಸ್ವಂತ ಕೋಲ್ಡ್ ಪ್ರೆಸ್ ಗಾಣದ ಎಣ್ಣೆ ತೆಗಿತೀರಿ. ನಾನು ಹೇಳ್ರಿ.
ಕುಶ್ಬಿ ಎಣ್ಣೆ, ಶೇಂಗಾ ಎಣ್ಣೆ ಎಲ್ಲ ಸಿಗ್ತೈತೆ ರೀ. ಕಣ್ಣೇರು ಮಠದ ಬರ್ತೈತೆ ರೀ. ಮತ್ತು ರೈತರ ಕಡೆನೂ ತೊಗೋತೀವಿ ರೀ.
ಹಾಂ,
ರೇಟ್ನು ರೀಸನೇಬಲ್ ಆಗಿರ್ತೈತೆ ರೀ. ನೋಡಿ ತೊಗೋಬೇಕು.
ಹ್ಞೂ ಹ್ಞೂ ಹಾಂ, ನಿಮ್ಮ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಯಾವ್ದು ಮಾಡಕ್ಕೆ ಅದಿಟ್ಟು ಹೇಳ್ರಿ, ಬೈಲಿ ಹೇಳ್ರಿ,
ಬರ್ರಿ ನಮ್ಮ ಅಂಗಡಿಗೆ. ಇಲ್ಲ,
ಅದು ನೋಡಿ ಹೇಳೋರು.
ನಂಬರ್ ನೆನಪಿಲ್ಲ ರೀ. ಅದು ನಮ್ಮ ಅಂಗಡಿ ನಂಬರ್ ರೀ 7829311008.
ಹಾಂ, ಸರಿ, ಅದೊಂದು ನಂಬರ್ ಇಟ್ಕೋತೇವೆ ನಾವು. ಹಾಂ, ಇದು ನೋಡಿರಿ, ಇದು ಅಂಗಡಿ, ಇದು ನಿಮ್ಗೆ ಹಾಕ್ತೀನಿ ನಾ, ಇದ್ರೊಳಗೂ ಹಾಕ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೂ ಹಾಕ್ತೀನಿ. ಇವರು ಎಕ್ಸಲೆಂಟ್, ನಾ ಪರ್ಮನೆಂಟ್ ಗಿರಾಕಿ ಇವರು. ಹಾಂ, ಅದ್ರ ಸಂಬಂಧ ಮಾಡ್ಲಿಕತ್ತೀನಿ. ಅವ್ರೇನು ಪ್ರಚಾರ ಮಾಡೋದು ಹೇಳಿಲ್ಲ, ನಾ ಪರ್ಮನೆಂಟ್ ಗಿರಾಕಿ. ಕಣೇರಿ ಮಠ ಅಪ್ಪವ್ರದ್ದು ಏನು ಪ್ರಾಡಕ್ಟ್ ಅವಲ್ಲ ಎಲ್ಲ ಏಕ್ ನಂಬರ್ ಗೋಲ್ಡನ್ ಹಾಂ ಸ್ಟಾರ್ ಅದು. ಅದಕ್ಕೆ ಇಲ್ಲಿ ಬಂದು ತೋರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಮಸ್ಕಾರ.
ಹಿಂಗೆ ಹೊಡಿಬೇಕು ಶೂಟಿಂಗ್.
ಮರಾಠ.
ಹಾಂ, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರೂಪಾ ಶಿವಾಜಿ ಸೂರ್ಯವಂಶಿ ಅಂತ್ರಿ.
ರೂಪಾ ಯಾವ ಓಣಿ ರೀ?
ಶಿವಾಜಿ ಸೂರ್ಯವಂಶಿ. ನಮ್ದು ಶಾಸ್ತ್ರಿನಗರ್ ಸೈನಿಕ್ ಸ್ಕೂಲ್ ಗೇಟ್ ಹತ್ರ.
ಈಗ ನಿಮ್ಮದು ಬೇಕು ಅಂದ್ರೆ ಎಲ್ಲಿ ಬರ್ಬೇಕು ಗಿರಾಕಿ?
ನೀವು ನನ್ನ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ನಂಬರ. ನೀವು ಕಾಲ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೇವೆ.
ಎಸ್ ಎಸ್, ಕಳ್ಸಿಕೊಡ್ತೀರಿ.
ಹಾಂ ಹಾಂ ರೀ.
ಹಾಂ ಹಾಂ, ನಿಮ್ಮ ಮನೆ ಓಣಿ ಹೆಸರು ಹೇಳ್ರಿ ನೀವು.
ಇದು ಪ್ಯೂರ್ ರಾಗಿಯಿಂದ ಮಾಡಿದ್ದು. ಶಾಸ್ತ್ರಿನಗರ್.
ಶಾಸ್ತ್ರ ನೀವು ಬರೀ ರಾಗಿ ಅಲ್ರಿ ಮೇಡಮ್ ಅದು?
ಹಾಂ, ಪ್ಯೂರ್ ರಾಗಿಯಿಂದ ಮಾಡಿದ ಪಾಪಡ್ ರೀ.
ಹಾಂ, ಬಿಟ್ಟು ಇದು ಬಿಟ್ಟು ಯಾವುದೂ ಮಾಡೋದಿಲ್ಲ, ಓನ್ಲಿ ರಾಗಿ ಪಾಪಡ್ ಮಾಡ್ತೀರಿ.
ಯಾವುದು ಮಾಡಲ್ಲ. ತಿಂದು ನೋಡ್ರಿ ಸರ್, ಟೇಸ್ಟ್ ಸ್ಯಾಂಪಲ್ ನೋಡ್ರಿ.
ತಗೋ ಇವ್ರದ್ದೆಲ್ಲ ತಗೋ, ದಿನ ತಗೋ.
ತಗೊಂಡೋರಿ, ಒಂದ್ ವರ್ಷ ಇಟ್ರಿ ಏನಾಗಲ್ಲ. ಮತ್ ಬೇಕಂದ್ರೆ ಸಿಗಲ್ರಿ.
ನಾವಿಬ್ರು ಟ್ವಿನ್ಸ್.
ಆಯಿಲ್ ಬೇಡ ಅಂದ್ರೆ ಆಯಿಲ್ ಫ್ರೀ ಮಾಡ್ಬೋದು.
ಈ ಕಡೆ ನಿಲ್ಲಿಸ್ರ.
ಹಿಡೀರಿ ಸರ್ದು ಮೈಕ್ ಇದು. 100 ರೂಪಾಯಿ 3 ಪ್ಯಾಕೆಟ್ ಸರ್, 50 ರೂಪಾಯಿಗೆ ಒಂದೈತೆ.
ಹಾಂ, ತಗೋ ಅವ್ರಿಬ್ರು. ಸ್ಪೀಕರ್ ಕೊಡ್ರಿ. ನಿಮ್ಮ ಹೆಸರು ಹೇಳ್ರಿ, ಸ್ಪೀಕರ್ ಕೈಗಿಡ್ರಿ. ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ದೀಪಾ ಸೂರ್ಯವಂಶಿ ಅಂತ.
ದೀಪ. ಏನು ಎಜುಕೇಶನ್ ಏನಾಗದ್ರಿ ನಿಮ್ಮದು?
ನಾನು M.Com.
M.Com. ಇವರು ಮಿಲ್ಟ್ರಿ
ನಾನು ಲೆಕ್ಚರರ್ ಅದೀನಿ ರೀ.
ಅವ್ರ ಲೆಕ್ಚರರ್ ಅದಾಳ್ರಿ.
ಲೆಕ್ಚರರು. ಈ ಕಡೆ ಹೇಳಿ.
ನಾ ಕೊಡ್ತೀನಿ ಹೇಳ್ರಿ ಇದ್ರಾಗ.
ಇಲ್ಲಿ ನೋಡಿ ವೀಕ್ಷಕರೇ, ಅವರು M.Com, ಇವರು ಮಿಲ್ಟ್ರಿ ಒಳಗದಾರಂತ. ಬಟ್ ಇಲ್ಲಿ ರಾಗಿ ಪಾಪಡ್ ಮಾಡಿ ಇಲ್ಲಿ ಈಗ ರೈತ ಇದ್ರೊಳಗೆ ಕೊಡ್ತಾ ಇದ್ದಾರೆ. ಅವ್ರು ಆ ಬಿಸ್ನೆಸ್ ಮಾಡ್ತೀನಿ ಅಂತಾರೆ. ಸ್ವಲ್ಪ ದಯಮಾಡಿ ಅಕ್ಕ ತಂಗಿಯರೇ, ತಾಯಂದಿರೇ, TV ನೋಡೋರು ನಿಮ್ಗೆ ಕೈ ಮುಗಿದು ಹೇಳ್ತೀನಿ, ಇವರಿಂದ ಕಲ್ಕೋರಿ ಅಂತ.
ದೊಡ್ಡ ಮಾತು, ದೊಡ್ಡ ಮಾತು.
ಇವರಿಂದ ಸ್ವಲ್ಪ ಕಲ್ಕೋರಿ, ತಪ್ಪು ತಿಳ್ಕೊಬೇಡ್ರಿ. ಈ ಮಕ್ಕಳಿಗೆ ನೋಡಿದ್ರೆ ನನಗೆ ಏನಪ್ಪ ಇಂಥ ಮಕ್ಳು ಯಾಕೆ ಹುಟ್ಟಬಾರ್ದು ಅನ್ನಂಗೆ ಅನಿಸ್ತದೆ, ಅದಕ್ಕೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಟೇಸ್ಟ್ ನೋಡ್ರಿ. ಈಗ ನಾವು ನಿಮ್ಮ ಮಕ್ಳು ಅಲ್ಲೇನ್ರಿ?
ಅಲ್ಲಲ್ಲ, ಹಿಂಗೆ ಮಕ್ಳು ಎಲ್ಲರೂ ಆಲಿ ಅಂತ ಬರೀ TV ಮುಂದೆ ಕುಂತ್ರೆ ಹ್ಯಾಂಗೆ ಮಕ್ಳು ಆತವ್ರಿ ಅವು?
ಹೌದು.
ಅದಕ್ಕೆ ನಿಮ್ಮನ್ನ ಉದಾಹರಣೆ ತೋರ್ಸಲ್ಕತ್ತೇನ್ರಿ ತಂಗಿ. ಹಾಂ, thank you. ನಿಮ್ಮ thank you, thank you.
Thank you so much sir. ನಿಮ್ಮ ಮಾತು ಕೇಳಿ ಭಾಳ ಖುಷಿ ಆಯ್ತು
ನಿಮ್ದೊಂದು ಕಾರ್ಡ್ ಇದ್ರೆ ಕೊಡ್ರಿ madam.
Card number contact.
Sir. ನಾ ಎಲ್ಲಿ ವರ್ಕ್ ಮಾಡ್ತಿದ್ದಾರೆ, ಯೂನಿವರ್ಸಿಟಿ ಹೋಗಿ ಮಾಡ್ತಿದ್ದಾರೆ. ಈಗ ಸ್ವಲ್ಪ ಬಿಟ್ಟಿತ್ತು ಒಂದು ಎಕ್ಸಾಮ್ ಸಂಬಂಧ.
ಹಾಂ ಹಾಂ, ಅದು ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ದೀಪಾ ಸೂರ್ಯವಂಶಿ ಅಂತ. ನಾನು ಕಾಮರ್ಸ್ ಲೆಕ್ಚರರ್, ಅಕ್ಕ ಮಹಾದೇವಿ ವುಮೆನ್ಸ್ ಯೂನಿವರ್ಸಿಟಿಯಲ್ಲಿ BCom lecturer ಆಗಿದ್ದೇನೆ. ಇವಳು ನನ್ನ ಸಿಸ್ಟರ್, ನಾವಿಬ್ರು twins. Thank you.
Thank you, thank you.
Thank you so much.
ನನ್ನ ಹೆಸರು ವೀರೇಶ್ ಅಂತ ಸರ್.
ಪೂರಾ ಹೆಸರು ಹೇಳ್ರಿ.
ವೀರಣ್ಣ ಸಂಗಪ್ಪ ತೋಟಿಗೇರ್ ಅಂತ.
ತೋಟಗೇರಿ.
Yes sir.
Hubli ಒಳಗೆ ಪ್ರಾಪರ್ ಇರ್ತೀರಿ ಅಥವಾ ಮತ್ತೆ ಆನಂದ್ ನಗರದೊಳಗೆ ಇರ್ತೀರಿ?
ಹುಬ್ಳಿನ ಸರ್, ಆನಂದ್ ನಗರ ರೀ. ಎಸ್ ಸರ್.
ಆನಂದ್ ನಗರ. ಇಲ್ಲಿ ಯಾವತ್ತೂ ಬರ್ತೀರಿ, ಇದೇ ಸಲ ಬಂದಿರು?
ನಾವು ಹಿಂಗತ್ತೆ ದೊಡ್ಡ ದೊಡ್ಡ ಫಂಕ್ಷನ್ ಇದ್ರಷ್ಟೇ ನಾವು ಮಾಡ್ತೀವಿ ಸರ್.
ಮಾಡ್ತೀರಿ?
ಹಾಂ, ಜಾತ್ರೆ ಗೀತ್ರೆ ಏನು ಮಾಡಕ್ಕೆ ಹೋಗೋದಿಲ್ಲ ಸರ್.
ಮಾಡಲ್ಲ, ಮನೆಯೊಳಗೆ ಇದು ಮಾಡ್ತೀರಿ.
ಇಲ್ಲ sir. Yes sir, yes sir,
ಈಗ ತಿಳ್ಕೊರಿ, ನಮ್ಮ ಬಿಜಾಪುರ ಜನ ಇದನ್ನು ನೋಡಿದ್ರು ನೀವು ಅವ್ರಿಗೆ ಬೇಕಾಯ್ತು ಹಪ್ಪಳ ಗಿಪ್ಪಳ ಇವೆಲ್ಲ ನಿಮ್ಮದು ಎಲ್ಲ ಏನು ನೈಸರ್ಗಿಕವಾಗಿ ಮಾಡ್ತೀರಿ, ಕೆಮಿಕಲ್ಲು ಕೊಡ್ತೀರಿ?
yes sir. ಕೆಮಿಕಲ್ ನಮ್ಮದ್ರೊಳಗೆ ಏನೂ ಬರೋದಿಲ್ಲ ಸರ್.
ಹಾಂ
ಎಷ್ಟೋ ಜನ ಬಂದು ಬಂದು ಟೆಸ್ಟೆಡ್ ತೊಗೊಂಡು ಹೋಗ್ಯಾರ ಸರ್. ಅದ್ರ ಬಗ್ಗೆ ನಮಗೆ ನಾಲೆಜ್ ಇಲ್ಲ ಸರ್.
ಹಾಂ ಹಾಂ
ಟೆಸ್ಟಿಂಗ್ ಅಂತ ನೋಡುವ ಆಮೇಲೆ ಅವರು ಕೂಡ ಹೇಳ್ಯಾರ ಸರ್ ನಮ್ಗೆ, ಇಲ್ಲ ನಿಮ್ಮದು ಒಳ್ಳೇದೈತೆ ಅಂತ ಸರ್.
ಹಾಂ. ಈಗ ಯಾವ್ಯಾವ ಹಪ್ಪಳ ಅಲ್ಲಿ ತೋರಿಸ್ರಿ ಸರ್, ಜರ ಜರ ಎತ್ತೆ ತೋರಿಸ್ರಿ, ಶೂಟಿಂಗ್ ಕರ್.
ಇದು ಏನೈತಲ್ಲ ಸರ್, ಇದು ಏನೈತಲ್ಲ ಸರ್, ನಿಮ್ಗೆ ಅಕ್ಕಿ ಒಳಗೆ ರೆಡ್ ಚಿಲ್ಲಿ ಅಂತಂದು ಬರ್ತದೆ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಸ್ವಲ್ಪ ಖಾರ ಇರ್ತೈತೆ ರೀ. ಇದು ಓನ್ಲಿ ಅಕ್ಕಿ ರೀ, ಅಕ್ಕಿ ಅಜ್ವಾನ.
ಹಾಂ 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 ಸರ್.
ಆಮ್ಯಾಗ ಇದು ರಾಗಿ ಎಳ್ಳು, ಇದು ರಾಗಿ ಮಸಾಲ ಸರ್. ಇದು ಓನ್ಲಿ ರಾಗಿ ರೀ.
ಇದು ರಾಗಿ. ಅಚ್ಚಾ.
ಹಿಂಗೆಲ್ಲ ಬೇರೆ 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 ಬೇರೆ. ಇದು ಬೀಟ್ರೂಟ್ ಐತೆ ಸರ್.
ಹಾಂ.
ಆಮ್ಯಾಗ ಇದು ಬೆಳ್ಳುಳ್ಳಿ, ಆಮ್ಯಾಗ ಇದು ಪಾಲಕ್,
ಹ್ಞೂ ತೋರಿಸ್ರಿ ಸರ್. ಏನಂದ್ರಿ
ಆಮ್ಯಾಗ ಇದು ಟೊಮೊಟೊ ಬರ್ತದೆ ಸರ್.
ನೀವು? ಈ ಸಂಡಿಗೆ ಗಿಂಡಿಗೆ ಮಾಡಲ್ಲ?
ಬೇರೆ ಬೇರೆ. ಸಂಡಿಗೆ ಗಿಂಡಿಗೆ ಮಾಡಲ್ಲ ಸರ್, ಯಾಕಂತಂದ್ರೆ ಹಾಂ ಈ ಹಪ್ಪಳಕ್ಕೆ ಜಾಸ್ತಿ ವ್ಯಾಲ್ಯೂ ಐತೆ ಸರ್, ಸಂಡಿಗೆ ಸ್ವಲ್ಪ ಕಡಿಮೆ ಇದಾಗತ್ತವ ಸರ್.
ಬರೀ ಹಪ್ಪಳ ವ್ಯಾಲ್ಯೂ ಅದನ್ರಿ. ಹಾಂ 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 ಹಾಂ.
ಅದ್ರ ಸಂಬಂಧ ರೀ, ಮತ್ತೊಂದೇನು ಸರ್. ಹಾಂ ಸರ್, ಹೌದು ಸರ್.
ಸಂಡಿಗೆ ಅದು ಮಾಡೋದಿಲ್ಲ. ಅಚ್ಚಾ ಅಚ್ಚಾ, ಬರೀ ಹಪ್ಪಳ ಮಾಡ್ತೀರಿ.
Yes sir, yes sir.
Okay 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 sir. ನಿಮ್ಮದು ಒಂದು ಜರ ಫೋನ್ ನಂಬರ್ ಅದ ಕೊಡ್ತೀರಿ?
ಐತ್ರಿ ಸರ್.
ಕಾರ್ಡ್ ಅದ ಹ್ಯಾಂಗೆ ಸರ್?
ಕಾರ್ಡ್ ಇಲ್ಲ ಸರ್, ನಂಬರ್ ಹೇಳ್ತೇವೆ ಸರ್. ಕಾರ್ಡ್ ಬಿಟ್ಟು ಬಂದೀನಿ ಸರ್ ಆ್ಯಕ್ಚುಲಿ.
ಹಾಂ,
100 ರೂಪಾಯಿ 3 ಪ್ಯಾಕೆಟ್ ಸರ್, ಯಾವಾರ ತಗೋರಿ ಅದ
ಪೂರ.
ಸರ್. 100 ರೂಪಾಯಿ 3 ಪ್ಯಾಕೆಟ್ ರೀ.
ಹಾಂ, ಹೊಡ್ಕೊ.
ಮನೆಗೆ ಏನ್ ಪ್ರಾಡಕ್ಟ್ಸ್ ಮನೆಗೆ ಇದು ರಾಗಿ ಸಂಡಿಗೆ ಸರ್.
ತಮ್ಮ ಹೆಸರು ಹೇಳ್ರಿ ಸರ್.
ನಮ್ಮ ಹೆಸರು ಶಂಕರ್ ಸುಭಾಷ್ ಚಂದ್ರ ಕಡ್ಗೋಳು.
ಯಾವ ಊರು ಸರ್?
ನಮ್ಮದು ಪ್ರಾಪರ್ ಶಾಪುರಿ.
ಹಾಂ
ನಾವಿರೋದು ಸಿಂದಗಿ ಪ್ರೆಸೆಂಟ್.
ಹಾಂ.
ಬಂದುಬಿಟ್ಟು ನಾವು ಸಾವಯವದೇ ಮಾಡ್ತೀವಿ ರೀ.
ಸಾವಯವದೊಳಗೆ ಏನೇನು ಮಾಡ್ತೀರಿ ಸರ್?
ಸಾವಯವ ಅಂದ್ರೆ ನಮ್ಮದು ಸಿರಿಧಾನ್ಯಗಳು ಮಾಡ್ತೀವಿ ರೀ.
ಹಾಂ
ಸಿರಿಧಾನ್ಯ ವಿಷಯ ಬಂದುಬಿಟ್ಟು ಇದು ನವಣೆ ಅಕ್ಕಿ, ಆರ್ಕ ಅಕ್ಕಿ, ಊದಲಕ್ಕಿ, ಬರಗು ಅಕ್ಕಿ, ಕೊರಲೆ ಅಕ್ಕಿ, ಮತ್ತು ಇನ್ನಿತರೆ ಸಜ್ಜಿ, ಇಂಥ ಜೋಳ ಖರೀದಿ ಮಾಡಿ ನಾವೇನದ ನಮ್ಮ ಮಷಿನ್ದಲ್ಲಿ ಬೀಜಗಳು ಖರೀದಿ ಮಾಡಿ ನಮ್ಮ ಮಷಿನ್ದಲ್ಲಿ ಅಕ್ಕಿ ಮಾಡಿ ಬೇರೆ ಕಡೆ ನಾವು ಮಾರಾಟ ಮಾಡ್ತೀವಿ, ನಮ್ಗೆ ಒಳ್ಳೆಯ ರೇಟ್ ಸಿಗಂತಲ್ಲಿ.
ಹಾಂ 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 ಸರ್.
ಅಥವಾ ನನ್ನ ಕಡೆ ಮಾಡೋದು ಆಗಲಿಲ್ಲ ಅಂತಂದರು ನಾನು ಅವ್ರ ಬಳಿ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನೇನದ ಪರ್ಚೇಸ್ ಮಾಡಿ ಅವ್ರಿಗೆ ಅಕ್ಕಿ ಕೊಟ್ಟು ಅದು ಮಾಲ್ ನನ್ನ ಕಡೆ ಮಾಡ್ಕೊಂಡು ನಾವು ಮತ್ತೆ ಒಳ್ಳೆಯ ರೇಟ್ ಇದು ಮಾಡ್ತೀವಿ ಬೇರೆ ಕಡೆ.
ಹಾಂ ಸರ್. ಹ್ಞೂ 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 ಇವೆಲ್ಲ ನೀವು ಸಾವಯವ ಕೃಷಿಕರಲ್ಲೇ ಖರೀದಿ ಮಾಡ್ತೀರೋ ಹೆಂಗೆ?
ಹೌದು ಸರ್, ನಮ್ಮದು NGO.
Chemical ಕೂಡಿದ್ದಿದ್ರೆ ಏನು ಮಾಡೋದು?
ನಮ್ಮದು ಇಲ್ಲ ಸರ್, ನಮ್ಮದು ಹೆಂಗೆ ಸರ್ಟಿಫೈ ಮಾಡ್ತೀವಿ ಅಂದರೆ ನಮ್ಮದು ಸಾವಯವ ರೈತರು ಅಂತೇಳಿ ನಮ್ಮದು NGO ಇದೆ ರೀ, ಒಂದು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ NGO ಇದೆ ಸಿಂದಗಿ ಒಳಗೆ.
ಹಾಂ ಹಾಂ ಎಲ್ಲಿ ಸಿಂದಗಿ ಒಳಗೆ? ಹಾಂ
ಆ NGO ನಮ್ಗೆ ಇಷ್ಟೇ ಆದಂಥ ರೈತರು ಇರ್ತಾರೆ.
ಹಾಂ
ಆ ರೈತರಲ್ಲಿ ನಾವು ಐಡೆಂಟಿಫೈ ಮಾಡ್ತೀವಿ, ಇಷ್ಟೇ ಎಕರೆ ಇದು ಮಾಡು ಅಂತೇಳಿ.
ಹಾಂ ರೀ.
ಒಂದು 4 ಎಕರೆ ಇದ್ರೂ 1 ಎಕರೆ ಮಾಡಂತೇಳಿ ಐಡೆಂಟಿಫೈ ಮಾಡಿ ಅಂಥವ್ರಿಗೆ ಅಧಿಕೃತ ಮಾಡಿ ಬೆಳೆಸಿದ್ದು ಖರೀದಿ ಮಾಡಿದ್ದು ನಾವು.
ಹಾಂ ಖರೀದಿ ಮಾಡಿ ಇವೆಲ್ಲ ನೀವು ಇದು ಮಾಡಿ ತರ್ತೀರಿ, ಇವೆಲ್ಲ ಪ್ಯಾಕಿಂಗ್ ಮಾಡಿ ಸಿಂದಗಿ ಒಳಗೆ ಮಾಡ್ತೀರಿ ಸರ್ ನೀವು ಎಲ್ಲ ಪ್ಯಾಕಿಂಗ್.
ಆ ಥರ ಸರ್. ಸರಿ. ಹಾಂ, ಇವು ಹೊರಗಿನ ರೈತ. ಹಾಂ, ಸಿಂದಗಿ ಒಳಗೆ ಸರ್. ಹಾಂ, ಗೋಡನ್ ಕಂಪನಿ
ಮತ್ತು ಈ ಗೂಡ್ಸ್ ನಮ್ಗೆ ಇಲ್ಲಿ ಬಿಜಾಪುರದಾಗ ಬೇಕಂದ್ರೆ ಹೆಂಗೆ ರೀ ಸರ್?
ಇಲ್ಲಿ DC
ಅಥವಾ Karnataka ತುಂಬೆಲ್ಲ ಬೇಕಂದ್ರೆ ಹೆಂಗೆ ರೀ?
ಕರ್ನಾಟಕ ಕಡೆ ಅಂತಂದ್ರೆ ಇನ್ನೂ ಸ್ವಲ್ಪ ಅಷ್ಟು ಈ ವೆಬ್ಸೈಟ್ ಅದು ಮಾಡಿದ್ದಾರೆ ಸರ್.
ಹಾಂ ಹಾಂ
ಇವಾಗ ಇದು ಮಾಡಿದ್ದಾರೆ. ಆದ್ರೆ ಇವಾಗ ಬಿಜಾಪುರದಲ್ಲಿ ಅಂತಂದ್ರೆ ಸಿಂದಗಿ ಇದು DD1 office ಇದೆ, DC ಆಫೀಸ್ ಹತ್ರ, ಅದ್ರ ಮೇಲ್ಗಡೆ ಅವೈಲೇಬಲ್ ಇದೆ, ಸ್ಟಾಪ್ ಇದೆ ರೀ, ಅಲ್ಲಿ ಕೊಡ್ತಾರೆ ಏನು ತೊಂದರೆ.
ಹಾಂ ಹಾಂ ಇಲ್ಲ. ಬಟ್ ಈಗ ಒಬ್ಬರು ಫೋನ್ ಮಾಡಿ ನಿಮ್ಮ ಫೋನ್ ಹಾಕ್ತೇವೆ ಇದ್ರ ಮೇಲೆ, ಸ್ಕ್ರೀನ್ ಮೇಲೆ.
ಹೌದು ಹೌದು ಸರ್.
ನಿಮ್ಮ ಫೋನ್ ಮಾಡಿ ನಮ್ಗೆ ಇಷ್ಟು ಕಳಿಸ್ಕೊಡ್ರಿ ಸಿರಿಧಾನ್ಯಗಳನ್ನು ಅಂದ್ರೆ ಕಳಿಸ್ಕೊಡ್ತೀರಿ?
ಹಾಂ, ಕಳಿಸ್ಕೊಡ್ತೀವಿ ಸರ್. ಬೀಜ ಅಥವಾ ಅಕ್ಕಿ.
ಥ್ರೂ ಪಾರ್ಸಲ್ ಇದಕ್ಕೆ?
ಹಾಂ, ಟ್ರೂ ಪಾರ್ಸಲ್ ಅದು ಅಷ್ಟು ಇಷ್ಟು ಅಂತೇಳಿ ಒಂದು 1500ರಿಂದ ಒಂದು 2000 ತನಕ ಆರ್ಡ್ರ್ ಇರ್ಬೇಕು.
ಹಾಂ,
ಅಮೌಂಟು ಆರ್ಡ್ರು ಬೇಸ್ ಡಿಪೆಂಡ್ ಅಪ್.
ಬೇಸ್ ಮೇಲೆ ಒಂದು 2000ಕ್ಕಿಂತ ಹೆಚ್ಚಿನ ಆರ್ಡ್ರ್ ಇದ್ದರೆ.
ಹಾಂ, ಅಷ್ಟೇ ಅಮೌಂಟು ಅಂದ್ರೆ ನಮ್ಗೆ ಕಳ್ಸೋಕೆ ಒಂದು ಯೋಗ್ಯ miss.
Yes sir, yes sir.
ಹಾಂ, ನಾನೇ ಲೋಕಲ್ ಇದ್ದು ನಾನೇ ಒಯ್ದು ಡೆಲಿವರಿ ಕೊಟ್ಟು ಬರ್ತೀನಿ, ಅಥವಾ ಇಲ್ಲಾಂದರೆ ನಾ ಕೊರಿಯರ್ ಪಾರ್ಸಲ್ ಕಳಿಸ್ಕೊಡ್ತೀನಿ, ಆ ಥರ ಸರ್.
ಹಾಂ ಹಾಂ ಕಳಿಸ್ಕೊಡ್ತೀರಿ. ಇವೆಲ್ಲ ಶಾವಿಗೆ ಏನೇನು ಮಾಡಿರಿ ಅಲ್ಲಿ?
ಇವೆಲ್ಲ ಹೋಮ್ ಪ್ರಾಡಕ್ಟ್ ಸರ್ ಇವು. ಇದು ಹಾಂ ಸರ್, ಹಾಂ ಹಾಂ ಸರ್, ಇದು ಇದು ಹಾಂ ಸರ್, ಇದು ಸರ ರಾಗಿ ಶಾವಿಗೆ ಹೋಮ್ ಪ್ರಾಡಕ್ಟ.
ಹೋಮ್ ಪ್ರಾಡಕ್ಟ್ ಸ್ವಲ್ಪ ತೋರಿಸ್ರಿ ಅಲ್ಲಿ. ತಗೋ ತಗೋ ಅಲ್ಲಿ ಸರ್ ತಗೋ.
ನಾವು ಎಲ್ಲ ಮೇಳಗಳಿಗೆ ಹೋಗ್ತೀವಿ ರೀ. ಆಮೇಲೆ ಇದು ಹುಣ್ಚಿ ಹಣ್ಣು ಚಟ್ನಿ, ಇದು ಹೋಮ್ ಪ್ರಾಡಕ್ಟ್ ಮನೆಯಲ್ಲೇ ಮಾಡೋದು ಇದನ್ನು. ಆಮೇಲೆ ಇದು ಉಪ್ಪಿನಕಾಯಿ, ಇದು ಹೋಮ್ ಪ್ರಾಡಕ್ಟ್. ಎಲ್ಲ ಒಂದೊಂದು ಕ್ವಿಂಟಲ್ ಗಟ್ಟಲೆ ಮಾಡಿಟ್ಟಿದ್ದೆ ಸರ್ ಇವೆಲ್ಲ.
ಹ್ಞೂ
ಇವೆಲ್ಲ ಅಕ್ಕಿಗಳು ಎಲ್ಲ ಪ್ಯಾಕೆಟ್ ಮಾಡಿ ನಮ್ಮ ಬಲ್ಕ್ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ ರೇಟ್, ಅವ್ರು ಯಾರೋ ಆರ್ಡ್ರುಗಳು ತೊಗೊಂಡ್ರೆ. ಮತ್ತು ಹೋಲ್ಸೇ ಇದು ರಿಟೇಲ್ ಅಂದರೆ ಕಾಸ್ಟ್ ಹೆಚ್ಚಿಗಾಗುತ್ತೆ. ಇವೆಲ್ಲ ಕಿರಾಣಿ ಐಟಮ್.
ಹ್ಞೂ ಇವೆಲ್ಲ ನೀವು ಪ್ಯಾಕ್ ಮಾಡಿ ಮಾರ್ತೀರಿ.
ಹಾಂ ಸರ್, ಈ ಥರ ಇದೆ. ಎಸ್, ಹಾಂ ಸರ್, ಈ ಥರನೇ.
ಓಕೆ. ಇವೆಲ್ಲ ಚೀಲದಾಗ ಏನೇನು ಇಟ್ಟರೆ ತೋರಿದು ತೋರಿಸ್ರಿ.
ಇವು ಚೀಲ ಸರ್, ಇವೆಲ್ಲ ಬಲ್ಕ್ ಮಾಲ್ ರೀ.
ಅವೇ ತೋರಿಸು ಅದನ್ನು ಶೂಟಿಂಗ್ ತೋ.
ಹಾಂ ಹಾಂ ಹಾಂ, ಇದೇ ಮಾಲು ಎಲ್ಲ ಥರ ನಮ್ಮ ಮನೆಯಲ್ಲೇ ಮಾಡಿಕೊಂಡು.
ಈ ನಮೂನಿ ಇದ್ರೊಳಗೆ ಬಲ್ಕ್ ಚೀಲದೊಳಗೆ ತಂದಿರ್ತೀರಿ ನೀವು.
ಹಾಂ ಸರ್, ಹಿಂಗೆಲ್ಲ ಮನೆಯಲ್ಲಿ ಇಲ್ಲಿ ಎಲ್ಲಿ ಬಂದಮೇಲೆ ಏನೂ ಮಾಡೋದಾಗಲ್ಲ, ಜಸ್ಟ್ ಮಾರಂಗ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಇಲ್ಲೆಲ್ಲ ಈ ಥರ ಇಟ್ಟಿರ್ತೀವಿ ಸರ್.
ಹಾಂ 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 ಓಕೆ ಓಕೆ
ಹಾಂ, ಈ ಥರ ಇಟ್ಟು ಜಸ್ಟ್ ಇಲ್ಲಿ ಬರೋದು ಶೇಲ್ ಮಾಡಂಗೆ. ಯಾಕಂದ್ರೆ ಇಲ್ಲೇನು ಯಾವುದು ಪ್ಯಾಕಿಂಗ್ ಅದು ಆಲಕ್ಕೆ ಟೈಮು ಇದು ಆಗಲ್ಲ ಸರ್, ಕನ್ನಡ ಪಬ್ಲಿಕ್ ಬರೋದ್ರಿಂದ ಈ ಥರ ಸರ್.
ಹಾಂ, ಕೊಡ್ರಿ ಸರ್.
Okay sir.
ಇದೇನು ಸಿರಿಧಾನ್ಯ ಅದಲ್ಲ ಸರ, ಇದು ನೀವು ಈಗ ಥ್ರೂ ಪಾರ್ಸಲ್ ಕಳಿಸ್ಕೊಡ್ತಾ ಅಂದ್ರಿ.
ಹಾಂ ಸರ್. ಹೌದು ಸರ್.
ಹಾಂ, ಈಗ ನಿಮ್ಮದು ಎಡ್ವರ್ಟ ಇಷ್ಟೆಲ್ಲ ದೊಡ್ಡ ಬೋರ್ಡ್ ಹಾಕಿರಿ, ಒಂದು ಪಾಂಪ್ಲೆಟ್ ಮಾಡಿಸಿಲ್ಲ ಒಂದು ನೀವು.
ಹೌದು ಸರ್. ಇದೆ ಸರ್, ಪಾಂಪ್ಲೆಟ್ ಇದೆ.
ಸರಿ, ಪಾಂಪ್ಲೆಟ್ ಇದೆ.
ಹಾಂ, ಇದೆ ಸರ್. ಹಾಂ, ಪಾಂಪ್ಲೆಟ್ ಇದೆ ಸರ್.
ಹಾಂ, ಪಾಂಪ್ಲೆಟ್ ಇದೆ, ನಿಮ್ಮ ವಿಸಿಟಿಂಗ್ ಕಾರ್ಡ್ ಇಲ್ಲ.
ಹಾಂ, ಪಾಂಪ್ಲೆಟು ಕಾರ್ಡು ಇದೆ ಸರ್. ನಮ್ಮ ಸರ್ ನಮ್ಮ ನಂಬರು ಇದೆ ಸರ್, ನಮ್ಮ ಸಿಸ್ಟರ್ ನಂಬರ್ ಇದೆ.
ಅದೇ.
ಎಲ್ಲ ಹಾಂ ಗೋಡ ಎಲ್ಲ ಐಟಮ್ಗಳದ್ದು ಮಾಡಿದ್ವಿ.
ಹಾಂ, ಇರಲಿ ಅದು.
ಕೆಲವೊಂದು ಐಟಮ್ ಇಲ್ಲಾಂದ್ರೂ ಪ್ಲಸ್ ಮಾಡಿರ್ತೀವಿ ಸರ್.
ಹಾಂ, ಇದು. ಹಾಂ, ಮಾಡಿರ್ತೀರಲ್ಲ.
ಹಾಂ ಸರ್.
ಹಾಂ, ಇದು ನೀವು ಸಪ್ಲೈ ಮಾಡ್ತೀರಿ ಡೆಫಿನೆಟ್ಲಿ.
ಹಾಂ ಸರ್. ಹೌದು ಸರ್.
ಯಾಕಂದ್ರೆ ಈಗ ನನ್ನ ಯೂಟ್ಯೂಬ್ ಚಾನಲ್ದೊಳಗೆ ಒಂದು 200 220 ಬರೀ ನೈಸರ್ಗಿಕ ಕೃಷಿಕರದಾರ ಗ್ರೂಪ.
ಹಾಂ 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 ಸರ್.
ನಮ್ಮದೇನು ಹೆಚ್ಚಾನೆಚ್ಚು ನೀವು ಹಣ ಗಳಿಸ್ಬೇಡ್ರಿ ಜೀವನದೊಳಗೆ, ಆದ್ರೆ ನೈಸರ್ಗಿಕವಾಗಿ ತಿನ್ನಿಸ್ತಿರಲ್ಲ, ಇದು ದೊಡ್ಡ ಪುಣ್ಯದ ಕೆಲಸ ಇದು.
ಹೌದು ಹೌದು ಸರ್. ಒಳ್ಳೆ ಫುಡ್ಡು ಹಾಂ ಸರ್.
ಇದು ಜನರಿಗೆ ಯಾರಿಗೂ ತಿಳಿತಾ ಇಲ್ಲ.
ಹೌದು, ಗೊತ್ತಾ.
ಹಾಂ, ಬರೀ ಹಣ ಮಾಡೋದು, ಕೆಮಿಕಲ್ ಹಾಕೋದು, ಕಿಶೆ ಹಾಕೊಳ್ಳೋದು, ಹೋಗೋದು.
ಹಾಂ ಹಾಂ. ಹ್ಞೂ, ಹೌದು
ಮುಂದೆ ಅವ್ರ ಮನೆಯೊಳಗೆ 108 ರೋಗ ಬಂದಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ.
ಹೌದು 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 sir.
ಅದಕ್ಕೆ ಇದೇನು ಮಾಡ್ತಾ ಇದ್ದೀರಲ್ಲ, ಇದು ಹೆಡ್ಸಪ್ ಟು you. ಇದನ್ನು ಮಾಡಿರಿ, ಮುಂದುವರಿಸಿರಿ.
Okay sir.
ಧನ್ಯವಾದಗಳು.
Okay, thank you.
ಇದೇನು ಹೇಳ್ರಿ ಸರ್, ಮಾಡ್ಕೋ ಶಿಸ್ತು.
ಸರ್, ನನ್ನ ಹೆಸರು ಮಹೇಶ್ ಅಚ್ಕೆ ಅಂತೇಳಿ. ನಂದು ಊರು ಬಂದು ಮೂಲತಃ ಬರ್ಗಿ ಅಂತೇಳಿ, ಎಡಳಿಂಗಳಿಗೆ ಮೊದಲ ತಾಲೂಕು ಬರ್ಗಿ. ಇದು ಬಂದು ಮಶ್ರೂಮ್ ಗ್ರೋಯಿಂಗ್ ಕಿಟ್ ರೀ. ಇದೇನಂದ್ರೆ ಈಗ ಕೆಲವು ಜನಿಗೆ ಏನಾಕೈತಿ, ಹಳ್ಳಿ ಸಿಟಿ ಜನ ಇರ್ತಾರಲ್ಲ, ಸಿಟಿ
ನಮ್ಮ ಬಗ್ಗೆ ಯಾಕೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ನಾವ್ ಯಾಕೆ ಅವ್ರ ಬಗ್ಗೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತೀವಿ ಅಂದ್ರೆ, ಜೀವನ ಒಂದು ಕನ್ನಡಿ ಇದ್ದಂಗೆ, ನಾವ್ ಹೇಗಿರ್ತೀವಿ ಅದು ನಮ್ಮ ಹತ್ರ.
ಮಾಡಿದಾವೆ. ಇದೇನಂದ್ರೆ ಒಂದು ಗ್ರೋಯಿಂಗ್ ಕಿಟ್ ಅಂತಾರೆ ಇದಕ್ಕೆ. ಇಲ್ಲಿ ಕಟ್ಟ ಬಾಕ್ಸ್ ಕಾಣುತ್ತೆ ನಿಮಗೆ. ಈ ಕಟ್ಟ ಬಾಕ್ಸಿಗೆ ಕಟ್ ಮಾಡಿ ಒಂದು ಬ್ಲೇಡ್ ತೊಗೊಂಡು ಒಳಗಡೆ ಎಳ್ದ್ಬಿಟ್ಟು ಇದಕ್ಕೆ ಡೈಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ನೀರು.